ದೌಡ್ ದೌಡು ಬಾರ್ಲಿ, ಅಷ್ಟ್ಯಾಕೆ ನಿಧಾನಕ್ಕೆ ಬರ್ತಿ?
ನನ್ನ ಹೊಟ್ಟೆ ನುಸಾಗತೈತಿ ನಾವು ಅಲ್ಲಿ.
ಹಾ, ನಿಂದು ಹೊಟ್ಟಿ ನುಸಾಕತ್ತೈತೆ? ಅಲ್ಲ, ಇನ್ನ ಮದುವೆ ಆಗಿ 3 ದಿನ 4 ದಿನ ಆಗಿಲ್ಲ, ಆಗ ಹೊಟ್ಟಿ ನುಸಾಕತೈತೆ ಅನ್ನಕತ್ತಿ ಅಲ್ಲಿ. ಏನು ಮನಿಗೆ ಹೋಗೋದಾರ ಹೋಗುನು, ಏನು ಇಲ್ಲೇ ಹಾಡ್ಕೊಂಡು ಕುಂತ ಬಿಡ್ತೀವ?
ಏ ಮಾಡಿಗಡೆ ಹೇಳಿ ಮಾಡಿಗಡೆ, ನಾವು ಹೊಟ್ಟೆ ನುಸಾತೈತಿ ಅಂದಿಲ್ಲ. ತುಡುಗಿಲ್ಲ, ನಾವ್ ಇಬ್ರು ಕೂಡ ಮದುವೆ ಆಗಿ ಬಂದೀವಿ. ನಮ್ಮ ಅಪ್ಪ ಗೊತ್ತಾದ್ರೆ ಏನ್ ಮಾಡೋದಂತ ಹೊಟ್ಟೆ ನುಸಾತೈತಿ.
ಅವನೇ ಹೇರದ ಹಡ ಅವನ. ಅವೇನ್ ಮಾಡ್ತಾನ ನಿಮ್ಮಪ್ಪ? ಅಲ್ಲ, ಅವೇನ್ ಮಾಡ್ತಾನ? ಅನ್ನಿ ವರದಕ್ಷಿಣೆ ರೊಕ್ಕ ಕುಳಿತಂತೆ ಖುಷಿ ಪಡ್ತಾನ ಬಿಡ.
ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಉಸಿರಾಟಕ್ಕೆ ಸುಮಪಾದವ ನನ್ನ ದೇಹ ಸೇರಿದಳು. ಸುಮಪಾದವ ವಿಷವಾಗುತ್ತ ನನ್ನ ದೇಹ ಸೇರಿದಳು.
ಅಲ್ಲ ಲೇ ಲಕ್ಯ, ಅಲ್ಲ ನಡು ಜಾಗಾಗ ಅವನವನ್ ಸರೇ ಬಾಟ್ಲಿ ಹಿಡ್ಕೊಂಡ ರಾಜು ತಾಳಿ ಕೊಟ್ಟು ಹಿಂಗ ಹಾಡ್ಕೊಂತ ಬರಾಕತ್ತಲ್ಲಿ ಯಾಕೆ, ಏನಾತ್ ನಿನಗ?
ಅಲ್ಲಿ ಮಕ್ಕಳ್ರ್ಯಾ, ಮಾಡೋದೆಲ್ಲ ಮಾಡಿ ಮತ್ತು ನನಗ ದೇವದಾಸನ ಗತೆ ಬಾಟ್ಲಿ ಹಿಡ್ಕೊಂಡ್ ಹಾಡ್ಕೊಂತ ಬರ್ತೀಯ ಅಂತ ಹೇಳಿ ಮಿತ್ರ ದ್ರೋಹಿ.
ಯಾಕೋ ಮರೆ ಅಟ್ಟೆ ಕೌನ್ಸರ್ ಮಾಡಾಕತ್ತಿ ಪಾಪ, ಅಷ್ಟ ವಿಷಯ ಅಂತ ಮಾಡ್ತತಿ ಬಿಡ, ಹೋಗ್ಲಿ. ಓಯ್, ಇವ್ರ ಅನ್ನ ಇದ್ದಂಗಿಲ್ಲ.
ಆ ಅಣ್ಣ ಲೇ ನಿಮ್ಮ ಅವನ ಪದ್ದಿ ಒಂದ್ 10 ಗಂಟೆಲಿಂದ ಬೆಳಕಿನ ಮಠ ನನಗ ಮಾಮ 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 ಅಂತ ಹಾಡೋದು ಕುಣಿಯುವುದು ಮಾಡಿ ಈಗ ಬೆಳಕಾಗಿದ್ದ ಬೆಳಕ ಅಣ್ಣ ಅಂತಿರಲ್ಲಿ. ಅಲ್ಲಿ ನಿಮ್ಮಂತ ಹುಡುಗಿಯರಿಗೆ ಲವ್ ಮಾಡಬಾರ್ದು ಮಾಡಿ ನಮ್ಮಂತ ಹುಡುಗರ ಜೀವನ ಬಾದ ಮಾಡಿ. ಲೇ ನಾ ಅಂತಿದ್ವಿ ಯಾಕೆ ಹುಡುಗರು ಕುಡಿತಾವಂತೇಳಿ, ಈಗ ಗೊತ್ತಾತಲೇ ನಿಮ್ಮಂತ ಹುಡುಗ್ಯಾರು ನಮ್ಮಂತ ಹುಡುಗರು ಲವ್ ಮಾಡಿ ಕೈ ಕೊಟ್ಟಾಗಿಂದ ಅವ್ರು ಕುಡಿಯಾಕ ಕಲ್ತಾರಂತೇಳಿ.
ಲೇ ಲೇ ಪಕ್ಕು, ಮನ್ಸಿಗೆ ಗಿನ್ಸಿಗೆ ಹಚ್ಕೊಂಡ್ ಗಿತ್ಕೊಂಡ ಕಲ್ನಾಸ ಗಿಲ್ನಾಸ ತಗೊಂಡ್ ಗಿತ್ತಿಲ್ಲ ಮರಾಯ, ಸ್ವಲ್ಪ ಸಮಾಧಾನ ಮಾಡ್ಕೊ ಲೇ ಪಕ್ಕು, ಸಮಾಧಾನ ಮಾಡ್ಕೋ. ಲೇ
ಪಕ್ಕು, ಈ ಪದ್ದು ನನಗ ಕೈ ಕೊಟ್ಟಂಗ ನಿನಗ ಕೈ ಕೊಟ್ಟಾಳೆ ಬೆಳಗ್ಗೆ ಎದ್ದ ಹುಷಾರ ಲೇ. ಏನಾರ ಆಗವಲ್ತಕ್ಕ ನೀವು ಇಬ್ರು ಚಂದಿಗ ಜೀವನ ಮಾಡಿ ನಿಮಗ ಹುಟ್ಟು ಮಕ್ಕಳಿಗೆ ಕಡಿಗೆ ನನ್ನ ಹೆಸರಾರ ಇರ್ಲಿಪ್ಪ, ಹೆಸರಾರ ಇರ್ಲಿ.
ಏ ಇರ್ತನ್ಲೇ ಲಕ್ಕ, ನಿಂದ ಹೆಸರು ಇರ್ತನ್ಲೇ.
ನೀನೇ ಸಾಕಿದಾಗಿನಿ ನನ್ನ ಮೆಚ್ಚಿದಾಗಿನಿ, ಹದ್ದಾಗಿ ಕುಕ್ಕಿತಲ್ಲೋ ನನ್ನ, ಹದ್ದಾಗಿ ಕುಕ್ಕಿತಲ್ಲೋ, ಹದ್ದಾಗಿ ಕುಕ್ಕಿತಲ್ಲೋ ನನ್ನ, ಹದ್ದಾಗಿ ಕುಕ್ಕಿತಲ್ಲೋ. ಪಕ್ಯ, ನೀವು ಚಂದಂಗ ಜೀವನ ಮಾಡ್ರಲ್ಲ. ಏನ ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ ಕಡಲನು, ಸೇರಬಲ್ಲೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ ಕಡಲನು, ಸೇರಬಲ್ಲೆನೆ ಒಂದು ದಿನ. ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ.
ಅಣ್ಣ, ಅಣ್ಣ, ಓ
ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತೆ, ಅತ್ತಿ ಮನೆಯ ಸತ್ತು ಮಗಳಂತೆ.
ಓ
ಗಂಡ ಬಿಟ್ಟ ಮೇಲೆ ತವರು ಅಲ್ಲವೇ, ಗಂಡ ಬಿಟ್ಟ ಮೇಲೆ ತವರು ಅಲ್ಲವೇ, ತವರಿಗೆ ಬಾ ತಂಗಿ.
ಆ ನಮಸ್ಕಾರಪ್ಪ ಕುಟ್ಟಪ್ಪ, ನಮಸ್ಕಾರ.
ನಮಸ್ಕಾರಪ್ಪ. ನನ್ನ ಮಗಳು ಎಲ್ಲಿ ಬಿಟ್ಟು ಮಂಗ್ಯಾನ ಮಗನ? ನಾನು ಎಲ್ಲಿ ಮಗಳು ಎಲ್ಲಿ ಬಿಟ್ಟು ಬಂದೆ?
ಏ ನಿನ್ನ ಮಗಳ ನಾ ಏನ್ ನೋಡಕ್ ಹೋಗ್ಲಿ ಓ ಮರಾಯ, ನಾನು ನನ್ನ ಹೆಂಡತಿನ ಕರ್ಕೊಂಡ್ ಬರಾಕ ನಮ್ಮ ಊರಿಗೆ ಹೋಗಿದ್ನಿ.
ಹೆಂಡತಿ ಕರ್ಕೊಂಡ್ ಬರಾಕ್ ಹೋಗಿದ್ದಿ?
ಹಿಂಗ್ಯಾಕ ಮುಕ್ಕಳು
ನನ್ನ ಮಗಳು ಎಲ್ಲಲ್ಲಿ ಪಕ್ಯ? ನನ್ನ ಮಗಳು ಎಲ್ಲೇ?
ನಿನ್ನ ಮಗಳ ನಾ ಎಲ್ಲಿ ನೋಡಕ್ ಹೋಗ್ಲಿ ಓ ಮರಾಯ, ನಾನು ನನ್ನ ಹೆಂಡತಿನ ಕರ್ಕೊಂಡ್ ಬರಾಕ ನಮ್ಮ ಊರಿಗೆ ಹೋಗಿದ್ದೆ. ಮುಖದ ಮೇಲೆ ಬುರ್ಕ ಹಾಕ್ಸ್ಕೊ. ಏ ಹೆಂಡತಿ, ತುಮಾರ ಸುಂದರ ಬುರ್ಕಾ ಹಟಾओ, ತುಮಾರ ಮುಸಡ ದಿಖಾ ಉಸ್ಕೋ. ಏ ಕುಟ್ಟಪ್ಪ ತೋರ್ಸ್ರಿ ನೀವು.
ಅಯ್ಯ ಹೋಗ್ಲಿ ಬಿಡ ಹಿರಿಯ. ಮೇರಾ ನಾಮ್ ಬಿಸ್ಮಿಲ್ಲಾ ಖಾನ್, ತಂಗಿ ಹೆಸರು ಛಾನು ಖಾನ್.
ಪದ್ದು, ಅಂತೂ ಇಂತೂ ನಮ್ಮ ಇಬ್ರು ಲಗ್ನ ಆತ ಏನ?
ಪಾಪ ನಮ್ಮ ಅಪ್ಪನ ಆಗಾವ ಕಳಿಸ್ಬಿಟ್ಟಲ್ಲೋ.
ಬ್ಯಾಸರ ಆತ ಅವಂಗ ನಿಮ್ಮ ಅಪ್ಪಗ. ಪದ್ದು, ಅಂತೂ ಇಂತೂ ನಮ್ಮ ಇಬ್ರು ಲಗ್ನ ಆತ.
ಆತ.
ಈಗ ಇಲ್ಲೇ ನಮ್ಮ ಸಿದ್ಧಾರಾಜ ಆಶೀರ್ವಾದ ತಗೊಂಡ ಮನಿಗೆ ಹೋಗು ನಡಿ.
ಹಾ. ನಡಿ ಬಾ.
ಒಂದ ಕೊಜಾಕ್ ಸಾಂದ್ ಅಸ್ತ ಚಿಂಪಲ್.
ಏ ಡಿಂಗರ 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 ಡಿಂಗ. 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 ಡಿಂಗಿ ಚಕ್ಕ ಡಿಂಗಿ ಚಕ್ಕ ಡಿಂಗಿ ಚಕ್ಕ ಡಿಂಗಿ ಚಕ್ಕ ಡಿಂಗಿ ಚಕ್ಕ ಡಿಂಗಿ ಚಕ್ಕ. ಏ ಹೇ ಓ ಓ ಓ ಆ ಓ. ಗೌರಿ ಮಗವು ಚೆಲ್ಲಂತೆ, ಗೌರಿ ನಗುವು ಹುಣ್ಣಿಮೆಯಂತೆ, ನನ್ನ ಬಂಗಾರಿ ಸಿಂಗಾರಿ ಗೌರಿಯ ಮಾತು ಮುತ್ತಂತೆ, ಮಾತು ಮುತ್ತಂತೆ. ಜಿಂಕೆ ಮರಿಯ ಮುದ್ದು ಗಿಳಿಯ ಒಲಿದು ಬಂದ ಪ್ರೇಮ ಸಿರಿಯ ಮೇಲೆ ಬಾನಿಂದ ನನಗಾಗಿ ಜಾರಿದ ಮಿಣಗುವ ತಾರೆಯು, ಮಿಣಗುವ ತಾರೆಯು, ಮಿಣಗುವ ತಾರೆಯು, ಮಿಣಗುವ ತಾರೆಯು. ಉರಿಯೋ ಬಿಸಿಲೆಲ್ಲ ಒಂದೇ ನೆರಳಂತೆ, ಸುಳಿವ ಮಳೆ ನೀರೆಲ್ಲ ಹಸಿರು ಹುಲ್ಲಂತೆ, ಬಳ್ಳಿಯ ಮೊಗ್ಗುಗಳೆಲ್ಲ ಹೂವಾಗಿ ನಕ್ಕಂತೆ, ಹರಿಯುವ ನದಿ ನೀರೆಲ್ಲ ಜೇನಾಗಿ ಬೀನಂತೆ. ಜೇನಿನಲ್ಲಿ ಸಿಹಿಯ ಕಂಡೇನು, ನಿನ್ನ ನಾನು ಮಬ್ಬಿನಲ್ಲಿ ಸಿಗುವ ಕಂಡೇನು. ಓ ನನ್ನ ಚೆಲುವೆ, ನೀ ಬರಲು ಬಲುವೆ, ಚಳಿಯು ಹೋಗಿ ಬಿಸಿಲು ಬೇರು, ನಿನ್ನನ್ನೇ ನಾನು ತಂಪಿನಲ್ಲಿ ಸುಖ ಕಂಡೇನು, ನಿನ್ನನ್ನೇ ನಾನು ತಂಪಿನಲ್ಲಿ ಅಂದ ಕಂಡೇನು, ನಿನ್ನನ್ನೇ ನಲ್ಲಿ ಮಬ್ಬಿನಲ್ಲಿ ಸುಖ ಕಂಡೇನು, ನಿನ್ನನ್ನೇ ನಾನು ತಂಪಿನಲ್ಲಿ ಅಂದ ಕಂಡೇನು. ಮಾವನ ಮಗಳು ನನ್ನ ಮೋಹಿಸಿ ಬಂದ, ಮಾವನ ಮಗಳು ನನ್ನ ಮೋಹಿಸಿ ಬಂದ, ಚೆನ್ನಿನಲ್ಲಿ ಸಿಹಿಯ ಕಂಡೇನು, ನಿನ್ನನ್ನೇ ನಾನು ಲಾ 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 ಲಾ.